ಲೋಕಾಯುಕ್ತ ದಾಳಿ ಬಗ್ಗೆ ತಾವೇನು ಹೇಳ್ತೀರಂತ?
ಏನಿಲ್ರಿ, ನಾವು ರಾಯಬಾಗ್ ತಾಲೂಕಾ ನಿಡಗುಂದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ನಾಗರಾಳ್ ವಾರ್ಡ್ ನಂಬರ್ ಎಂಟರ ಸದಸ್ಯನಾಗಿ ಕಾರ್ಯನಿರ್ವಹಿಸುತ್ತೇನೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಧ್ಯಕ್ಷನಾಗಿರುತ್ತೇನೆ.
ಹ್ಞೂ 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 ಹ್ಞೂ
ನಮ್ಮ ಪಿ ಡಿ ಅವರು ಬಂದು ಒಂದು ವರ್ಷ ಒಂದು ತಿಂಗಳಾಯಿತು.
ಹ್ಞೂ
ಪಿ ಡಿ ಒ ಕರಿಗಾರ್ ಅಂತೇಳಿ ಅವರು ನಮ್ಮ ಪ್ರತಿಯೊಂದು ಮೀಟಿಂಗ್ದಲ್ಲಿ ಎಸ್ ಸಿ ಎಸ್ ಟಿ ಫಂಡ್ಗಳನ್ನು ಕೇಳಿದರೆ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಮತ್ತು ಈ ಸ್ವತ್ವ ಉತ್ತಾರ ತೆಗೆದುಕೊಳ್ಳಲಿಕ್ಕೆ ಸಾರ್ವಜನಿಕರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಬೇಡಿಕೆ ಇಡ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸ್ವತಃ ನಮ್ಮ ತಾಯಿಯವರದು ಗಂಗವ್ವ ಹನುಮಂತ್ ಕೆಂಗಣ್ಣವರು,
ಹ್ಞೂ ಹ್ಞೂ
ನಾನು ಸುಧಾ ಒಂದು ತಿಂಗಳ ಹಿಂದೆ ಅರ್ಜಿ ಕೊಟ್ಟಾಗ ಅದಕ್ಕೂ ಸುಧಾ ನಾವು ಒಬ್ಬರ ಗ್ರಾಮ ಪಂಚಾಯತಿ ಸದಸ್ಯರವರು ಹತ್ತು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದರು.
ಹ್ಞೂ
ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ ಅಂದೆವು.
ಹ್ಞೂ
ಅದಕ್ಕೆ ಬೇಗ ಮಾಡಿಕೊಡಲಿಲ್ಲ. ಮತ್ತು ಲಾಸ್ಟ್ ಐದು ಸಾವಿರ ರೂಪಾಯಿ ತೆಗೆದುಕೊಂಡು ನಮ್ಮ ಉತ್ತಾರಗಳನ್ನು ಮಾಡಿಕೊಟ್ಟರು. ಕೊಡುವ ವ್ಯವಸ್ಥೆ ಇನ್ನೂ ಆಗಿಲ್ಲ.
ಹ್ಞೂ
ಇಂಥ ಅಧಿಕಾರಿಗಳು ಇದ್ದರೆ ನಮ್ಮ ಸಾರ್ವಜನಿಕರ ಕೆಲಸ ಯಾವ ರೀತಿ ಆಗ್ತವೆ?
ಹ್ಞೂ ಹ್ಞೂ
ಆ ಉದ್ದೇಶದಿಂದ ನಾವು ದೂರನ್ನು ಸಲ್ಲಿಸಿದ್ದು. ದೂರು ಸಲ್ಲಿಸಿದ ಪ್ರಕಾರ ಕ್ರಮ ಆಗಬೇಕು. ಇಂಥ ಅಧಿಕಾರಿಗಳಿದ್ರೆ ನಮ್ಮ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತೈತಿ, ಎಸ್ ಸಿ ಎಸ್ ಟಿ ಜನರಿಗೆ ತೊಂದರೆ ಆಗ್ತೈತಿ. ಮತ್ತು ಇಂಥ ಅಧಿಕಾರಿಗಳನ್ನು ಇಂಥ ಅಧಿಕಾರಿಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಂಡು ಅವ್ರ ಮ್ಯಾಗ ಕಾನೂನು ಪ್ರಕಾರ ಕಾನೂನು ಪ್ರಕಾರ ಕ್ರಮ ಜರುಗಿಸ್ಬೇಕಂತ ನಾ ಈ ಮಾಧ್ಯಮ ಮುಖಾಂತರ ಬೇಡಿಕೊಳ್ತೇನೆ.
ಅಲ್ಲ, ನೀವು ಯಾರಿಗೆ ದೂರು ಸಲ್ಲಿಸಿದ್ರಿ?
ನಾವು ಲೋಕಾಯುಕ್ತ ಸಾಹೇಬರಿಗೆ ದೂರು ಸಲ್ಲಿಸಿದ್ವಿ.
ಹ್ಞೂ ಯಾವಾಗ ಸಲ್ಲಿಸಿದ್ರಿ?
ಮೂರು ತಿಂಗಳ ಹಿಂದೆ ಸಲ್ಲಿಸಿದ್ವಿ ರೀ.
ಹ್ಞೂ
ಈ ರೀತಿ ಇವರು ಬಂದಾಗಿಂದ ಕೆಲಸಗಳು ಎಲ್ಲ ರೀತಿಯಿಂದ ಹದಿನೈದು ಹಣಕಾಸು ಯೋಜನೆಯಲ್ಲಿ ನಮ್ಮ ಫಂಡ್ಗಳನ್ನು ಸರಿಯಾಗಿ ನಮ್ಮನ್ನು ಕೇಳದೆ ಮತ್ತು ನಮ್ಮ ಫಂಡ ಅನುದಾನ ನಮ್ಮ ವಾರ್ಡ್ಗ ಬರತಕ್ಕಂಥ ವಾರ್ಡದ ಅನುದಾನವನ್ನು ನಮ್ಮನ್ನು ಕೇಳದೆ ಖರ್ಚು ಹಾಕಿ ಮತ್ತು ಯಾರ ಮಾಹಿತಿ ಹಾಕಿದವರು ಅಥವಾ ಮೀಡಿಯಾದವರು ಕೇಳಿದರೆ ಆ ಆ ಸಂದರ್ಭದಲ್ಲಿ ಬೇಗನೆ ಖರ್ಚು ಹಾಕಿ ಕೆಲಸ ಮಾಡೋ ವ್ಯವಸ್ಥೆ ಮಾಡೋದು ಕಂಡು ಬಂದೈತಿ.
ಹ್ಞೂ
ನಮಗೆ ತುಂಬ ಅನ್ಯಾಯ ಮಾಡಿದರು. ಆ ಉದ್ದೇಶದಿಂದ ನಾವು ದೂರು ಸಲ್ಲಿಸಿದ್ವಿ.
ಹ್ಞೂ
ಮತ್ತು ಈ ಸುತ್ತು ಉದ್ಧಾರ ಸರ್ಕಾರದ ಫೀಸ್ ಇರೋದು ಒಂದು ನೂರು ರೂಪಾಯಿ.
ಹ್ಞೂ ಹ್ಞೂ
ಆದರೂ ಇವರು ಹತ್ತು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ರು.
ಹ್ಞೂ
ನಾವು ಅದನ್ನು ಇನ್ನು ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತೈತಿ ಈ ರೀತಿ ಹರಾಸ್ಮೆಂಟ್ ಮಾಡಿದರೆ, ಆ ಉದ್ದೇಶದಿಂದ ನಾವು ದೂರು ಸಲ್ಲಿಸಿದ್ವಿ.
ಸರಿ. ಈ
ನೀವೊಬ್ರು ಪಿ ಡಿ ಒ ಆಗಿ ನಿಮ್ಮ ಕಡೆ ಹಣ ವಸೂಲಿ ಮಾಡಕತ್ತಿದ್ರಿ, ಇನ್ನು ಸಾಮಾನ್ಯ ಜನರಿಗೆ ಹೆಂಗೆ ಮಾಡಿರ್ಬೋದು? ಎಷ್ಟು ಕಂಪ್ಲೇಂಟ್ ಆಗಿರ್ಬೋದು ಅವಾಗ?
ಆಗ ಸಾಮಾನ್ಯ ಜನರು ನಮಗೆ ಭಾಳ ಜನ ಹೇಳಿದರು. ಆದರೂ ಅವರು ದೂರ ದೂರನ್ನು ಅವರು ಸಹ ಕೊಟ್ಟಿದ್ದ ಕೊಟ್ಟಿರ್ತಾರೆ. ಅದಕ್ಕೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿಲ್ಲ.
ಈ ಎಷ್ಟು ಗ್ರಾಮ ಪಂಚಾಯತ್ ಮ್ಯಾಗ ಇನ್ಚಾರ್ಜ್ ಅದಾರ ಅವ್ರು?
ಇವರು ಈಗಾಗಲೇ ನಮ್ಮ ನಿಡಗುಂದಿ ಗ್ರಾಮ ಪಂಚಾಯತಿ ಒಂದ್ರಿ ಮತ್ತು ದಿಗ್ಗವಾಡಿ ಗ್ರಾಮ ಪಂಚಾಯತಿ ಒಂದು,
ಹಾಂ, ಇನ್ನೊಂದು ಕೆಂಪಟ್ಟಿ ರೀ,
ಕೆಂಪಟ್ಟಿ ಇಲ್ಲ ಇಲ್ರಿ, ಈಗ ಈಗ ಬಿಟ್ಟಾರು.
ಕೆಂಪಟ್ಟಿ
ಇವು ಎರಡು ಪಂಚಾಯತಿ ಕಾರ್ಯನಿರ್ವಹಿಸ್ತಿದ್ದಾರೆ.
ಅಲ್ಲ, ನಿನ್ನೆ ಲೋಕಾಯುಕ್ತರು ಬಂದು ಅವ್ರನ್ನ ದಾಳಿ ಮಾಡಿ ತೊಗೊಂಡು ಹೋಗಿದ್ದಾರ?
ಹಾಂ, ತೊಗೊಂಡು ಹೋಗ್ಯಾರ ರೀ. ಅವು ಏನೇನು ನಾವು ದೂರು ಸಲ್ಲಿಸಿದ್ವಿ ಅವನ ಅರ್ಜಿ, ಅವ ಹಣ ಪಡೆದ ಪಡೆದುಕೊಂಡದು ಮಾಹಿತಿ, ಸಂಬಂಧಪಟ್ಟವ್ರಿಗೆ ಇನ್ನೂ ಕಾಗದ ಪತ್ರಗಳನ್ನು ಬೇಕಾ ಬೇಕಾದ ತೊಗೊಂಡು ಅವನು
ಹ್ಞೂ ಹ್ಞೂ ಅರೆಸ್ಟ್ ಮಾಡ್ಕೊಂಡಾರ?
ಅರೆಸ್ಟ್ ಮಾಡಿಕೊಂಡು ತೊಗೊಂಡು ಹೋಗಿದ್ದಾರೆ.
ಕಿತ್ತೂರ ಸತ್ತಿಗೌಡ ಅವ್ರ ಕಚೇರಿ ಮೇಲೆ ಆ, ಅಲ್ಲಿ ದಾಳಿ ಮಾಡಿದ್ರಂತಾರೆ.
ಹಾಂ,
ಅಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಎಂ ಬಿ ಬುಕ್ಗಳು ಅಲ್ಲೇ ಇದ್ವು, ಆಫೀಸ್ನಾಗ ಇದ್ವು ಅಂತಾರೆ.
ಅಲ್ಲಿ ನಾವು ಇಲ್ಲ ಇದ್ದೀವಿ ರೀ.
ಹ್ಞೂ.
ನಮ್ಮ ಪಿ ಡಿ ಒ ಏನು ಇವ್ರನ್ನು ಲೋಕಾಯುಕ್ತ ದಾಳಿ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ದೂರನ್ನು ಸಲ್ಲಿಸಿದವ್ರನ್ನು ಕೂಡ ಕರ್ಕೊಂಡು ಹೋದರು. ಅದು ನಾವು ಅದನ್ನು ಡೀಟೇಲ್ಸ್ ನಮ್ಗೆ ಏನು ಮಾಹಿತಿ ಇಲ್ರಿ.
ಸರಿ, ನಿಮ್ಮ ಹೆಸರು ರೀ?
ಅಪ್ಪ ಸಾಬ್ ಹನುಮಂತ್ ಕೆಂಗಣ್ಣ.
ಸರಿ, ಓಕೆ.